ಪತ್ನಿಯನ್ನು ಹಿಂಸಿಸುವ, ಅವಮಾನಿಸುವ ಪತಿಗೆ ಏನು ಶಿಕ್ಷೆ? ಗರುಡ ಪುರಾಣದ ಹೇಳುವುದೇನು? ಗರುಡ ಪುರಾಣವು ಪತಿ ಪತ್ನಿಯರ ನಡುವಿನ ಪವಿತ್ರ ಸಂಬಂಧವನ್ನು ವಿವರಿಸುತ್ತದೆ. ಪತ್ನಿಯನ್ನು ದೈಹಿಕ ಅಥವಾ ಮಾನಸಿಕವಾಗಿ ಹಿಂಸಿಸುವುದು, ಅವಮಾನಿಸುವುದು ಅಥವಾ ಅವಳಿಗೆ ಮೋಸ ಮಾಡುವುದು ರೌರವ, ಕುಂಭಿಕಾ ನರಕಗಳಿಗೆ ಕಾರಣವಾಗುತ್ತದೆ ಎಂದು ಪುರಾಣ ಹೇಳುತ್ತದೆ. ಮನುಸ್ಮೃತಿಯ ಪ್ರಕಾರ ಪತ್ನಿಗೆ ತೊಂದರೆ ನೀಡುವ ಪುರುಷನು ಈ ಜನ್ಮದಲ್ಲಿ ಮತ್ತು ಮುಂದಿನ ಜನ್ಮದಲ್ಲಿಯೂ ಶಿಕ್ಷೆ ಅನುಭವಿಸುತ್ತಾನೆ. ಹಿಂದೂ ಧರ್ಮದಲ್ಲಿ ಗಂಡ ಹೆಂಡತಿಯ ನಡುವಿನ ಸಂಬಂಧವನ್ನು ಬಹಳ ಪವಿತ್ರವೆಂದು ಪರಿಗಣಿಸಲಾಗಿದೆ. ಅದರಂತೆ ಗರುಡ ಪುರಾಣದಲ್ಲಿ ವೈವಾಹಿಕ ಜೀವನಕ್ಕೆ ಸಂಬಂಧಿಸಿದ ಕೆಲವು ನಿಯಮಗಳನ್ನು ನೀಡಲಾಗಿದೆ. ಅದೇ ಸಮಯದಲ್ಲಿ ಗಂಡನು ತನ್ನ ಹೆಂಡತಿಯೊಂದಿಗೆ ಹೇಗೆ ವರ್ತಿಸಬೇಕು ಮತ್ತು ಹೇಗೆ ವರ್ತಿಸಬಾರದು ಎಂಬುದನ್ನು ಕೂಡ ವಿವರಿಸಲಾಗಿದೆ. ದೈಹಿಕ ಮತ್ತು ಮಾನಸಿಕ ನೋವು. ಗರುಡ ಪುರಾಣದ 7ನೇ ಅಧ್ಯಾಯದ ಪ್ರಕಾರ ಗಂಡನು ತನ್ನ ಹೆಂಡತಿಯನ್ನು ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಹಿಂಸಿಸಿದರೆ ಮರಣದ ನಂತರ ಅವನನ್ನು ರೌರವ ನರಕಕ್ಕೆ ಕಳುಹಿಸಲಾಗುತ್ತದೆ. ರೌರವ ನರಕದಲ್ಲಿ ರುರು ಎಂಬ ಭಯಾನಕ ಸರ್ಪ ವಾಸಿಸುತ್ತದೆ. ಅದು ನಿರಂತರವಾಗಿ ಪಾಪಿಗಳನ್ನು ಕಚ್ಚುತ್ತದೆ. ಮನುಸ್ಮೃತಿಯ ಪ್ರಕಾರ ತನ್ನ ಹೆಂಡತಿಗೆ ತೊಂದರೆ ನೀಡುವ ಪುರುಷನು ತನ್ನ ಮುಂದಿನ ಜನ್ಮದಲ್ಲಿಯೂ ಸಹ ಕಷ್ಟವನ್ನು ಅನುಭವಿಸುತ್ತಾನೆ ಎಂದು ಹೇಳಲಾಗಿದೆ. ಹೆಂಡತಿಗೆ ಮೋಸ ಮಾಡುವ ಪತಿಗೆ ಏನು ಶಿಕ್ಷೆ? ಗರುಡ ಪುರಾಣದ 10ನೇ ಶ್ಲೋಕದ ಪ್ರಕಾರ ತನ್ನ ಹೆಂಡತಿಗೆ ಮೋಸ ಮಾಡುವ ಪತಿ ತನ್ನ ಹೆಂಡತಿಯ ಹೊರತಾಗಿ ಇತರ ಸ್ತ್ರೀಯರೊಂದಿಗೆ ಸಂಬಂಧ ಹೊಂದಿರುವ ವ್ಯಕ್ತಿಯನ್ನು ಸಾವಿನ ನಂತರ ಕುಂಭಿಕಾ ನರಕಕ್ಕೆ ಎಸೆಯಲಾಗುತ್ತದೆ. ಅಲ್ಲಿ ಯಮನ ರಾಕ್ಷಸರು ಆತ್ಮವನ್ನು ಕುದಿಯುವ ಎಣ್ಣೆಯಲ್ಲಿ ಎಸೆದು ಭಯಂಕರವಾಗಿ ಹಿಂಸಿಸಲಾಗುತ್ತದೆ. ಹೆಂಡತಿಯನ್ನು ನಿರಂತರವಾಗಿ ಅವಮಾನಿಸುವುದು. ತನ್ನ ಹೆಂಡತಿಯನ್ನು ನಿರಂತರವಾಗಿ ಅವಮಾನಿಸುವ ಗಂಡನಿಗೆ ಮಹಾಭಾರತದ ಅನುಶಾಸನಿಕ ಪರ್ವದ 88ನೇ ಅಧ್ಯಾಯದಲ್ಲಿ ತನ್ನ ಹೆಂಡತಿಯನ್ನು ಅವಮಾನಿಸುವ ಪುರುಷನು ಸಾವಿನ ನಂತರವೂ ತನ್ನ ಮುಂದಿನ ಜನ್ಮದಲ್ಲಿ ಬಳಲುತ್ತಾನೆ ಎಂದು ಬರೆಯಲಾಗಿದೆ. ಇದರೊಂದಿಗೆ ಮನುಸ್ಮೃತಿಯ ಪ್ರಕಾರ ಮಹಿಳೆಯನ್ನು ಅವಮಾನಿಸುವ ವ್ಯಕ್ತಿಯ ಜೀವನವು ನರಕವಾಗುತ್ತದೆ ಎಂದು ಹೇಳಲಾಗಿದೆ.